ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಮೈಸೂರು. ಇಲ್ಲೇ ಬಂದಿರೋದು, ಇಲ್ಲೇ ಅದು ಟ್ಯಾಬ್ ವರ್ಕ್ ಎಲ್ಲ ನಡೀತಾ ಇರೋದು. ಅದಕ್ಕೆ ಹಾಗಾಗಿ ಇಲ್ಲೇ ಬಂದಿದ್ದೀವಿ, ಹೋಗ್ಬೇಕು. ಫೈನಲ್ ಆಗಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರೋ ವರ್ಕ್ಗಳಿದು ಎಲ್ಲ ಇಲ್ಲೇ ಇದ್ದಾವೆ. ಇದು ಮೇಯ್ನ್ ನಮ್ಮವ್ರು ಮಾಡ್ತಾ ಇರೋದು. ನನಗಿದನ್ನು ತುಂಬ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ಪ್ರಶಾಂತ್ ಅನ್ನೋರು. ನೋಡಿ, ನಮ್ಮ ಕೆಂಪಸ್ದು ಇನ್ನೂ ನಡೀತಾ ಇದೆ. ಅಂದರೆ ನಮ್ಮ ದೋಸ್ತ.
ಇದು ನಮ್ಮ KSRTC tableau work.
ನಮ್ಮ ಸಾರಿಗೆ ನಮ್ಮ ಹೆಮ್ಮೆ. ಎಲ್ಲ ರೆಡಿ ಆಗ್ತಾ ಇದ್ದಾವೆ, ಇನ್ನು ಕೊನೆಯವರೆಗೂ ವೆಯ್ಟ್ ಮಾಡಬೇಕು.
ನೋಡಿ, ಇದು ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಬಸ್ಸು, ಕಲ್ಯಾಣ ಕರ್ನಾಟಕ ಸಾರಿಗೆ.
ಇದು ವಾಯವ್ಯ ಕರ್ನಾಟಕ. ಅದು ನೋಡಿ,
ಝೂಮ್ ಮಾಡೋಣ. ಮೈಸೂರು ಬೆಂಗಳೂರು, ಮಂಡ್ಯ ಮದ್ದೂರು ಚನ್ನಪಟ್ಟಣ. ನೋಡಿ, ವೀಲ್ ಇನ್ನೂ ಫಿಟ್ ಮಾಡಿಲ್ಲ, ಅದೆಲ್ಲ ಇನ್ನೂ ವೀಲ್ ಫಿಟ್ಟಿಂಗ್ ಎಲ್ಲ ಆಗಬೇಕು, ಇನ್ನೂ ಸ್ಟಿಕ್ಕರಿಂಗ್ ಹಾಕಬೇಕು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂತ ದೇವಸ್ಥಾನಗಳಿದ್ದಾವೆ, ಗೋಪುರ ಇದ್ದಾವೆ ಎಲ್ಲ ಈ ಬೆಟ್ಟದ ಮೇಲೆ. ಶಕ್ತಿ ಯೋಜನೆಗೆ ಅಂತಲೇ ಮಾಡಿರೋದು. ಎಲ್ಲ ಹೆಣ್ಮಕ್ಳು ಕೂತಿದ್ದಾರೆ ನೋಡಿ.
ಇದರಲ್ಲಿ ಫಸ್ಟ್ ನನಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ಈ ವರ್ಕ್ ಎಲ್ಲ ಇಲ್ಲಿ ನಡೀತಾ ಇರೋದ್ರ ಬಗ್ಗೆ ಇವರೇ ಪ್ರಶಾಂತ್ ಅಂತ. ಪ್ರಶಾಂತ್ ಅಲ್ಲ ಬ್ರೋ?
ನನ್ನ ಹೆಸರು ಪ್ರಶಾಂತ್. ನಾನು ಕಲಾನಿಕೇತನದಲ್ಲಿ ಓದ್ತಿರೋದು ಕಾಲೇಜು.
ಕಾಲೇಜು.
ಇದು ಟ್ಯಾಬ್ಲೋ ವರ್ಕ್ ಎಲ್ಲ ಮಾಡ್ತಾಯಿದ್ದೀವಿ. 8 ಟ್ಯಾಬ್ಲೋ ವರ್ಕು ಮಾಡ್ತಾಯಿದ್ದೀವಿ. ಅವರು 8 ನಮ್ಮದೇನೆ.
8 ನಿಮ್ದಿದಾವ ಇದರಲ್ಲಿ? ಹಾಂ,
ನಾನು ಸರ್ ಜೊತೆ ಅಂದರೆ ಸೀನಿಯರ್ ಜೊತೆ ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ದೀನಿ.
ಸೀನಿಯರ್ ಜೊತೆ.
ನೋಡ್ತಿದ್ರೆ KSRTCದು ವರ್ಕು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹಾಂ, ಹ್ಞೂ
ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀವಿ. ಇದು 8 ವರ್ಕು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅವು ಅರ್ಧ ಮಾತ್ರ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಸ್ವಲ್ಪ ಅಲ್ಲ ಟಚ್ ಅಪ್ ಇದೆ.
ಹ್ಞೂ ಒನ್ ಡೇಲಿ ಫೈನಲ್ ಫಿನಿಶಿಂಗ್ ಬರುತ್ತೆ.
ಇನ್ನು ಒನ್ ಡೇ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ವರ್ಕು.
ಅದು ನನಗೆ ಏನು ಮಾಡ್ತೀಯೋ ಬಿಡ್ತೀಯೋ, ಈ KSRTCದು ಫೈನಲ್ ಮುಗಿದ ತಕ್ಷಣ ನಾನು ಕಳಿಸ್ಕೊಡ್ತೀಯ ಬ್ರೋ?
ಒನ್ ಡೇಲಿ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಕಳ್ಸ್ಕೊಡ್ತೀನಿ ಬ್ರೋ, ಪಕ್ಕಾ ಬ್ರೋ ಕಳ್ಸ್ಕೊಡ್ತೀನಿ.
ಖಂಡಿತ. ಮತ್ತೆ ಅಲ್ಲಿಂದ ಬರೋಕ್ಕಾಗಲ್ಲ, ಬೆಂಗಳೂರಿಂದ ಸಿಗೋಣ.
ಆಯ್ತು ಬ್ರೋ, ಆಯ್ತು ಬ್ರೋ, ಕಳ್ಸ್ಕೊಡ್ತೀನಿ ಬ್ರೋ, ಪಕ್ಕಾ ಕಳ್ಸ್ಕೊಡ್ತೀನಿ.
ಸರಿ ಬ್ರೋ, ಖಂಡಿತ ಸಿಗೋಣ ಮತ್ತೊಮ್ಮೆ. ಬೆಂಗಳೂರು ಬಂದಾಗ ಖಂಡಿತ ಭೇಟಿಯಾಗು. ಲಾರಿ ಸ್ಟ್ಯಾಂಡು ತೋರಿಸ್ತೀನಿ ನಿಮಗೆ. ಮೇಲೆ ಇದೇ ನೋಡಿಲ್ಲ ನಾವು.